ಲೀಲಾ ವಿನೋದ್ ಸ್ಟುಡಿಯೋ ಯೂಟ್ಯೂಬ್ ಚಾನಲ್ ಎಲ್ಲಾ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ ಶಾಂತಿ ನೆಮ್ಮದಿ ಐಶ್ವರ್ಯ ಅಂತಸ್ತು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದೀವಿ ನಮಸ್ಕಾರ ಎಲ್ರಿಗೂ ನಮಸ್ಕಾರ ಈಗ ಎಲ್ಲ ನನ್ನ ರೀತಿಯ ಅನ್ನದಾತರಿಗೆ ಅಣ್ಣ ತಂಬರಿಗೆ ಹಾಗೇನೆ ಎಲ್ಲ ನನ್ನ ಸೆಲೆಬ್ರಿಟಿಗಳಿಗೆ ಇಲ್ಲಿಂದ ಹೃತ್ಪೂರ್ವಕ ಧನ್ಯವಾದಗಳು ನಾನೆಲ್ಲ ನನ್ನ ಚಿತ್ರರಂಗದ ನಾನು ಅವ್ರನ್ನ ಅಣ್ಣ ತಮ್ಮ ಅಂತಂದರೆ ಅದಕ್ಕಿಂತ ಹೆಚ್ಚಾಗಿ ತುಂಬ ಹೆಮ್ಮೆಯಾಗಿ ನೋಡ್ರೆಲ್ಲ ಹೆಂಗೆ ನಡ್ಕೊಂಡು ಬರ್ತಾ ಇದ್ರು ಈಗ ಹೇಳೋ ಟೈಮ್ ಕರೆಕ್ಟಾಗಿ ಬರ್ತಾರೆ ಮಕ್ಕಳು ಪಾಪ ಅವ್ರ ಮಗ ಅಲ್ಲೊಬ್ರು ಕೂತಿದ್ದಾರೆ ಆಲ್ರೆಡಿ ನಮ್ಮ ಚಿತ್ರರಂಗದ ಎಲ್ಲ ಪಿಲ್ಲರ್ಗಳಂತಲೇ ಹೇಳಕ್ ಇಷ್ಟಪಡ್ತೀನಿ ಯಾಕಂದರೆ ಎಲ್ಲ ನಾಯಕ ನಟರು ಇದ್ರೇ ಒಂದು ಸಿನಿಮಾ ಆಗೋದಕ್ಕಾಗೋದು ಹಾಗೇನೆ ಎಲ್ಲ ಟೆಕ್ನಿಷಿಯನ್ ಕೂಡ ಆದರೆ ಎಲ್ಲ ನನ್ನ ಪ್ರೀತಿಯ ನನ್ನ ಹೀರೋಗಳು ನನ್ನ ಸೂಪರ್ ಸ್ಟಾರ್ಗಳು ನನಗೆ ಸ್ಟಾರ್ಗಳವರು ಎಲ್ಲ ನನ್ನ ಸ್ಟಾರ್ಗಳಿಗೆ ಋತುಪೂರ್ವಕ ಧನ್ಯವಾದಗಳು ಯಾಕಂದರೆ ಇವತ್ತು ಬಂದು ಇಲ್ಲಿ ನನ್ನ ಆಶೀರ್ವಾದ ಮಾಡಿದ್ದಕ್ಕೆ ಅವ್ರಿಗೆಲ್ಲರ್ಗು ಕೂಡ ಹಾಗೆ ನಾನೊಂದು ಸಣ್ಣ ಕಥೆಯಲ್ಲೇ ಹೇಳ್ಬಿಡ್ತೀನಿ ಯಾಕಂದರೆ ಹೇಳ್ತಾ ಹೋದರೆ ತುಂಬ ದೊಡ್ಡದು ಶ್ರೀರಂಗಪಟ್ಟಣದ ನಿಮಗೂ ಚೆನ್ನಾಗೆಲ್ಲ ಗೊತ್ತು ಯಾವುದೋ ಟಾಂಗಾಗೆ ಕಟ್ಟಿರೋ ಒಂದು ಕುದುರೆ ಟಕ್ಕು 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 ಹೋಗ್ತಾಯಿತ್ತು ಆ ಕುದುರೆ ಯಾರೋ ಒಬ್ಬರು ನೋಡಿದ್ರು ಏ ಕುದುರೆ ಸ್ವಲ್ಪ ಪರವಾಗಿಲ್ಲ ಎಲ್ಲದಕ್ಕಿಂತ ಸ್ವಲ್ಪ ಹೈಟ್ ಐತಲ್ಲ ಇದ್ಯಾಕೆ ಇಲ್ಲಿ ನೋಡ್ತದೆ ಅಂಥೇಳಿ ಅವ್ರಿಗೆ ಆ್ಯಕ್ಚುಲಿ ರೇಸ್ಕೋಸ್ತು ಗಂಧಾನು ಗಾಳಿನೂ ಗೊತ್ತಿಲ್ಲ ಅವ್ರಿಗೆ ಅವ್ರಿಗೆ ಗಂಧ ಗಾಳಿ ಗೊತ್ತಿಲ್ಲ ಏ ಪರವಾಗಿಲ್ಲ ತೊಗೊಂಡೋಗಣ ಅದಂದ್ಬಿಟ್ಟು ಕರ್ಕೊಂಬಂದು ರೇಸ್ ಕೋರ್ಸಲ್ಲಿ ನಿಲ್ಲಿಸ್ಬಿಟ್ರು ಆ ಕುದುರೆನ ಬೇರೆ ಕುದುರೆಗಳೆಲ್ಲ ಇತ್ತು ಅವಾಗೆಲ್ಲ ತುಂಬ ದೊಡ್ಡ ದೊಡ್ಡ ಕುದುರೆಗಳು ಇತ್ತು ಆ ರೇಸಲ್ಲಿ ಗೇಟಿಗೆ ಸೇರಿಸ್ತಾರೆ ಗೊತ್ತಾಗ ರೇಸ್ ಓಪನ್ ಆಗೋಕ್ಕೆ ಮುಂಚೆ ಆ ಥರ ಎತ್ಕೊಂಡೋಗಿ ಅಲ್ಲಿಗೆ ಆ ಗೇಟ್ಗೆ ಹಾಕಿದ್ರು ಆದರೆ ಆ ಕುದುರೆ ಮಾಲೀಕರು ಬಂದು ರಾಮಮೂರ್ತಿಯವರು ಇವತ್ತು ಅದೊಂದೇ ಅಧಿಕಾರ ಯಾಕಂದ್ರೆ ಆ ಕುದುರೆಗೆ ಹೇಳಕ್ಕಾಗ್ಲಿ ಬೈಯಕ್ಕಾಗ್ಲಿ ಏಯ್ ಈ ಕುದುರೆ ತಂದು ನಿಲ್ಸಿದೆ ಅರೇಸ್ಕೋಸ್ಕೆ ಅಂತ ಹೇಳೋ ಅರ್ಹತೆ ಯೋಗ್ಯತೆ ಇರೋದು ಎಂ ಜಿ ರಾಮಮೂರ್ತಿಯವ್ರಿಗೆ ಮಾತ್ರ ಇನ್ನು ಯಾರಿಗೂ ಇಲ್ಲ ಆ ಕುದುರೆನ ಕೂರಿಸ್ಬಿಟ್ಟು ಅದ್ರ ಮೇಲೆ ನಮ್ಮ ಇವತ್ತು ಅವ್ರನ್ನ ಪಿ ಎನ್ ಸತ್ಯ ನನ್ನ ನಿರ್ದೇಶಕರು ಇವತ್ತು ಅವರಿಲ್ಲ ಆದರೂ ಕೂಡ ನಾನು ತುಂಬ ನೆನೆಸ್ಕೊಳ್ತೀನಿ ಅವ್ರನ್ನ ನಾನು ಬೆನ್ಮೇಲೆ ಕೂರಿಸಿದ್ರು ಓಡಿಸಿ ಈ ಕುದುರೆನ ಅಂತೇಳಿ ಅವತ್ತು ರೇಸ್ ರೇಸ್ಕೋರ್ಸ್ಗೆ ನಮ್ಮ ಅವರು ಬಿಟ್ಟಂತ ಕುದ್ರೆ ಅದು ಕುಂಡ್ತಾಯಿತ್ತು ಓಡ್ತಾ ಇತ್ತು ಏನೋ ಆಯ್ತಿತ್ತು ಅಲ್ಲಿಂದ ಇಲ್ಲಿವರೆಗೂ ಓಡ್ಕೊಂಬಂತು ಇನ್ನೂ ಓಡೋದಕ್ಕೆ ಪ್ರಯತ್ನ ಪಡ್ತದೆ ಖಂಡಿತ ಯಾಕಂದರೆ ಕೆಲಸ ಅಂತ ಬಂದಾಗ ಖಂಡಿತ ಆ ಕುದುರೆ ಎಲ್ಲಿಗೆ ಓಡಬೇಕು ಅದರಲ್ಲಾಗ ಇದೇನಿದೆ ಅಂತ ಅಂದ್ಬಿಟ್ಟು ಆ ಕುದುರೆ ಗೊತ್ತಿರಲ್ಲ ಆದರೆ ಅದ್ರ ಮೇಲೆ ಯಾರ್ಯಾರು ಕೂರ್ತಾರೋ ಒಂದೊಂದು ಸಲಿಯೂ ನಾನು ಹೇಳ್ತಾ ಇರೋದು ನಮ್ಮ ನಿರ್ದೇಶಕರು ನಮ್ಮ ಪಿ ಎನ್ ಸತ್ಯ ಅಂದ ಹಿಡ್ದು ಇವತ್ತು ಆ್ಯಕ್ಚುಲಿ ನಮ್ಮ ತರುಣ ಹಾಗೆಯೇ ನಮ್ಮ ಮಿಲ್ನಾ ಪ್ರಕಾಶ್ ಯಾಕಂದರೆ ಅದಷ್ಟು ಜನ ಅವ್ರು ನನ್ನ ಬೆನ್ಮೇಲೆ ಕೂತೆ ಓಡಿಸೋದು ಖಂಡಿತ ನಂದಲ್ಲ ಸಿನಿಮಾ ನಾನು ಮಾಡೋದಲ್ಲ ಅವ್ರಿಗೆ ಆ ಕುದುರೆಗೆ ಯಾವಾಗ ಡೀಲ್ ಕೊಡಬೇಕು ಕುದುರೆಗೆ ಯಾವಾಗ ನಾಲ್ಕು ಏಟ್ ಹಾಕಬೇಕು ಎಲ್ಲಿ ಸ್ಪೀಡ್ ಹತ್ತಬೇಕು ಎಲ್ಲಿ ಸ್ಲೋ ಡೌನ್ ಮಾಡಬೇಕು ಆ ಕುದುರೆ ಉಸಿರಿತ್ತಕ್ಕೆ ಎಷ್ಟೊತ್ತು ಜಾಗ ಕೊಡಬೇಕು ಅಂತ ಆ ಜಾಕಿಗೆ ಮಾತ್ರ ಗೊತ್ತಿರುತ್ತೆ ಕುದುರೆ ಗೊತ್ತಿರಲ್ಲ ಕುದುರೆಗೆ ಮಾತ್ರ ಓಡೋದಷ್ಟೇ ಗೊತ್ತದಕ್ಕೆ ಸೊ ಅಲ್ಲಿಂದ ಹಿಡ್ದು ಇಲ್ಲಿವರೆಗೂ ಓಡ್ಕೊಂಡ್ ಬಂದಿರೋದು ನಾನು ಯಾವುದೇ ಒಂದು ಅದು ಚಿತ್ರರಂಗ ಆಗ್ಬೋದು ರಾಜಕೀಯ ಆಗ್ಬೋದು ಇಲ್ಲ ಬಿಸ್ನೆಸ್ ಆಗ್ಬೋದು ಶ್ರಮ ಅನ್ನೋದು ಒಂದಿದ್ರೆ ಅವ್ರಿಗೆ ಇಪ್ಪತ್ತೈದು ವರ್ಷನೋ ಸಕ್ಸಸ್ಸೋ ಇದು ಖಂಡಿತ ನಮ್ಮ ಜೊತೆಗೆ ಇವತ್ತು ಇಲ್ಲ ದೊಡ್ಡ ದೊಡ್ಡವರು ಆದರೆ ನಮ್ಗಿಂತ ಈಗ ಸೀನಿಯರ್ಸ್ ತುಂಬ ಇದ್ದಾರೆ ರವಿ ಸರ್ ಆಗ್ಬೋದು ಆಗ್ಬೋದು ನಮ್ಮ ಅವ್ರು ಆಗ್ಬೋದು ಯಾಕಂದರೆ ವಿನೋದರಾಜವ್ರನ್ನ ನಾನು ತುಂಬ ಇಷ್ಟಪಡ್ತೀನಿ ಯಾಕಂದರೆ ಅವರು ಮಹಾಭಾರತದಲ್ಲಿ ನನಗೊಂದು ಪಾತ್ರ ಕೊಟ್ಟಿದ್ದರು ಅವ್ರ ನಾಯಕರು ಆ್ಯಕ್ಚುಲಿ ನಾನು ಫಸ್ಟ್ ಹೀರೋ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅವ್ರನ್ನ ಯಾಕಂದ್ರೆ ಅವರು ಮಹಾಭಾರತದಲ್ಲಿ ಅವ್ರ ನಾಯಕ ನಟರು ನಾನು ಅವಾಗ ಕಾಲೇಜಲ್ಲಿ ಒಂದು ಸಣ್ಣ ಒಂದು ಪಾತ್ರ ಅದು ನಾನು ಸಣ್ಣ ದೊಡ್ಡದು ಅಂತ ಹೇಳಲ್ಲ ನನ್ನ ಪಾತ್ರ ಅದು ಆದರೆ ಆ ಪಾತ್ರ ಕೊಟ್ಟಿದ್ದು ನನಗೆ ಎಸ್ ಅವರು ಅದಕ್ಕೆ ನಿಮ್ಮ ಅವಾಗಲೇ ನಾನು ಅಂದಿದ್ದು ಈ ಟಂಗ ಕಟ್ಟೆ ಕುದುರೆ ಅಂದಾಗ ಅಂದರೆ ನಾನು ಇದನ್ನ ಅಂತ ಹೇಳ್ತಾರೆ ಯಾಕಂದರೆ ಸಣ್ಣ ಪುಟ್ಟ ಅಲ್ಲಿ ಅಲ್ಲಿ ಇದೆ ಅದನ್ನು ಚಿತ್ರರಂಗ ಅಂತ ಒಂದು ದೊಡ್ಡ ಒಂದು ರೇಸ್ ರೇಸ್ಕೋಸಕ್ಕೆ ತಂದು ಬಿಟ್ಟಿದ್ದು ರಾಮಮೂರ್ತಿ ಅವರು ಅಷ್ಟೇ ಯಾಕಂದರೆ ಪ್ರಾಣಿಗಳನ್ನ ಹೋಲಿಸ್ಕೊಂಡಾಗ ಕಾಂಟ್ರವರ್ಸಿ ಕಮ್ಮಿ ಇರುತ್ತೆ ಯಾಕಂದ್ರೆ ಯಾವುದಕ್ಕೂ ಇದು ಮಾಡಲ್ಲ ಯಾಕಂದ್ರೆ ಆ ಪ್ರಾಣಿ ಬಂದು ನನ್ನ ಹತ್ರ ಕೇಳಲ್ಲ ಏಯ್ ನನ್ನ ಹೆಸರು ಯಾಕೆ ಎತ್ತದೆ ನೀನು ಅಂತ ಕೇಳಲ್ಲ ಅದಕ್ಕೆ ಯಾಕಂದರೆ ಒಂದು ನಾನು ಹೇಳ್ತೀನಿ ಫಸ್ಟು ಅವಮಾನಗಳೇ ಚೆನ್ನಾಗಿರುತ್ತೆ ಯಾಕಂದ್ರೆ ಅವಮಾನಗಳಾದಮೇಲೇ ಸನ್ಮಾನ ಸಿಗುತ್ತೆ ನಮಗೆ ಪಡ್ಕೊಳ್ಳೋಣ ಪರವಾಗಿಲ್ಲ